ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿಗೋಸ್ಕರ ಕುಕ್ಕೊಂಡು ಹುಡುಕ್ತಾ ಇರ್ತಾನೆ. ಹುಡುಕ್ತಾ ಇದ್ರೆ ದೇವಯಾನಿಗೆ ಅಂಜುಯಿಂದ ಫೋನ್ ಬರ್ತದೆ. ಜೊತೆಗೆ ಅವಳು ಕಿಟಕಿ ಕಡೆಗೆ ಬ್ಯಾಟ್ರಿ ಬಿಟ್ಟಂಗ ಆಗ್ತದೆ. ಅವಳು ಯಾರಿರ್ಬೋದು ಅಂತ ಹೇಳಿ ಹುಡ್ಕೊಂಡು ಕೆಳಕ್ ಬರ್ತಾಳೆ. ಕೆಳಕ್ಕೂ ಬಂದು ಹುಡ್ಕೊಂಡು ಹುಡ್ಕೊಂಡು ಹಂಗೆ ಅಂಜು ಜೊತೆ, ಬೇಬಿ ತಾಳು ಸ್ವಲ್ಪ, ಆಮೇಲೆ ಮಾಡ್ತೇನೆ ನಿನಗೆ ಅಂತೇಳಿ ಹಾಗೆ ಹೋಗ್ತಾಳೆ. ಹೋಗ್ತಾ ಹೋಗ್ತಾ ಸ್ಟೋರ್ ರೂಮ್ ಕಡೆ ಹೋದ್ರೆ ಏನೋ ಒಂಥರ ಸದ್ದಾದಂಗ ಆಗುತ್ತೆ ಅವಳಿಗೆ. ಇದೇನಿರ್ಬೋದು ಅಂತ ನೋಡಿದ್ರೆ ಬಾಗ್ಲು ತೆಗಿತಾಳೆ. ಬಾಗ್ಲು ತೆಗಿಯಕ್ಕೂ ಕೂಡ ಕಷ್ಟ ಆಗುತ್ತೆ. ತೆಗೆದು ನೋಡ್ತಾಳೆ. ಈ ಕಡೆ ಅಶ್ವಿನಿ, ದೇವ್ಯಾನಿ ನಿನ್ನ ಹಳ್ಳಕ್ ನೀನೇ ತೋಡ್ಕಂಡೆ, ಸರಿಯಾದ ಸಮಯಕ್ಕೆ ಬಂದ್ ಬೀಳ್ತಾ ಇದೀಯಾ, ಬೀಳು ಬೀಳು ಬೀಳು, ಈಗಿದೆ ನಿನ್ನ ಆಟ ಅಂತ ಹೇಳಿ ಅವಳಿಗೂ ಲಾಕ್ ಮಾಡೋಕೆ ಅವಳು ಹವಳಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ಭೂಮಿ ಭೂಮಿ ಅಂತ ಹುಡ್ಕೊಂಡ್ ಬಂದು ಆ ಕಡೆ ಸ್ಟೋರ್ ರೂಮ್ ಕಡೆ ಯಾಕೋ ಕಣ್ಣಾಯಿಸು ಕಣ್ಣಾಯಿಸಿದಾಗ ದೇವ್ಯಾನಿ ಲಾಕ್ ಓಪನ್ ಮಾಡ್ತಾ ಇರೋದು ಕಾಣುತ್ತೆ. ಇದ್ಯಾಕೆ ಅತ್ತೆ ದೇವ್ಯಾನಿ ಅತ್ತೆ ಇಲ್ಲಿದಾರಲ್ಲ, ಜೊತೆಗೆ ಒಳಗಡೆನೂ ಕೂಡ ಅಂದಿರ್ತಾರೆ. ಅಮ್ಮ ಅವರಮ್ಮ ಸಂಗೀತ ಅಜ್ಜಿ ಎಲ್ಲ ಕೇಳಿದಾಗ ಕಾಣ್ತಾ ಇಲ್ಲ ಭೂಮಿ ಎಷ್ಟು ಹುಡುಕಿದ್ರು ಕೂಡ. ಮನಸ್ಸಿನಲ್ಲೂ ಕೂಡ ಅನ್ಕೊಳ್ತಾರೆ, ದೇವ್ಯಾನಿ ಅತ್ತೆ ರೂಮಲ್ಲೂ ಇಲ್ಲ, ದೇವ್ಯಾನಿ ಅತ್ತೆನೂ ಇಲ್ಲ, ಇನ್ನೆಲ್ಲಿ ಹೋಗಿದ್ದಾಳೆ ಅಂತ ಅನ್ಕೊಂಡು ಮನೆಯಲ್ಲಿ ಕೂಡ ಅಂದಿರ್ತಾನೆ. ಅಜ್ಜಿ ಎಲ್ಲ ಸಮಯದಲ್ಲೂ ಒಂದೇ ಮಾಡ್ಕೋಬೇಡಿ. ಅಜ್ಜಿ ಹೇಳ್ತಾಳೆ, ಏನು ಬೇಗನೆ ರೂಮಿಗೆ ಬರ್ಲಿಲ್ಲ ಅಂತ ಈ ಆಟ ಆಡ್ತಿದ್ಯಾ ಅಂತ ಹೇಳಿ ಅಜಿತ್ ಜೊತೆ ಅಂದಾಗ ಅಜಿತ್ ಹೇಳ್ತಾನೆ, ಅಜ್ಜಿ ಎಲ್ಲಾ ಸಮಯನೂ ಒಂದೇ ಮಾಡ್ಕೋಬೇಡಿ ನೀವು, ಕಾಣ್ತಾ ಇಲ್ಲ ಅಂತ ನನ್ ಟೆನ್ಷನ್ ಆಗಿದೆ, ಯಾಕೆ ಹಿಂಗ್ ಆಡ್ತಿದ್ದೀರಾ ನೀವು ಅಂತ ಹೇಳ್ತಾನೆ. ಜೊತೆಗೆ ರಾಮಣ್ಣನು ಕೂಡ, ಅಜಿತ್ ಏನ್ ಇದೇನು, ಆ ಏನ್ ಐಸ್ ಪೈಸ್ ಆಟ ಆಡ್ತೀರಾ ನೀವು, ಕಣ್ಣು ಮುಚ್ಚಾಲೆ ಆಟ ಆಡ್ತಿದ್ದೀರೇನು, ಹ ಕಾಣಲ್ಲ ಅನ್ನಕ್ಕೆ ಇಷ್ಟೊತ್ತಿನಲ್ಲಿ ಏನಿದೆಯಲ್ಲ ನಿನ್ನ ಅವಾಂತರ. ಅಜಿತ್ ಹೇಳ್ತಾ, ಅಪ್ಪ ಕಾಣ್ತಾ ಇಲ್ಲಪ್ಪ ಭೂಮಿ ನಿಜಕ್ಕೂ ಕೂಡ. ಸಂಗೀತ ಎಲ್ಲೋಟೋದ್ಲು, ಇಲ್ಲೇ ಇದ್ಲಲ್ಲೋ, ನಿನ್ ರೂಮಿಗೆ ಬರ್ತೀನಿ ಅಂತ ಹೊರಟ್ಲಲ್ಲೋ ಅಂತ ಹೇಳಿ ಹೇಳ್ತಾ ಶ್ರವಣ್ಗೂ ಕೂಡ ಗಾಬರಿ ಆಗುತ್ತೆ. ನೋಡಿ ಹೇಗೆ ಕರುಳು ಅನ್ನುವಂಥದ್ದು ಹೇಗ್ ಕರಿಯತ್ತೆ ಅನ್ನುವಂಥದ್ದನ್ನ. ಇವ್ರು ಮಾತ್ರ ಅಪ್ಪು ಮತ್ತೆ ಅಶ್ವಿನಿ ಬಹಳ ನೆಮ್ಮದಿಯಾಗಿ ನಿಂತಿರ್ತಾರೆ. ಆಚೆನೂ ಅಷ್ಟೇನೆ, ಮುಗೀತು ಇವಳ ಕತೆ, ಸ್ಪ್ರೇ ಮಾಡಿ ಬಂದಿದ್ದೀನಿ ಅಂತೂ ಇವತ್ತು ಫಿನಿಶ್ ಅಂತ ಹೇಳಿ ಅಶ್ವಿನಿ ಅನ್ಕೊಳ್ತಾ ಇರ್ತಾಳೆ. ಈ ಕಡೆ ಅಪ್ಪು ಅಯ್ಯೋ ಹುಡುಕ್ತಾರೆ ನೋಡಲ್ಲಿ, ಅಜಿತನು ಎದ್ದು ಬಂದ ಬಂದ್ಬಿಡ್ತಾರೆ, ಬಾ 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 ಹುಡುಗಣ ಸಿಗಾಕೊಬಿಟ್ರೆ ಅಂತ ಅವಳು ಓಡೋಗ್ತಾಳೆ. ಈ ಇಷ್ಟೆಲ್ಲ ಹಗರಣಗಳ ನಡುವೆ ಅಜಿತ್ತು ತಡಿಯಕ್ಕಾಗೋದಿಲ್ಲ ಅವನ ಟೆನ್ಷನ್ನ. ಹುಡ್ಕೊಂಡು ಹೋದಾಗ ಇದೇನಿದು ಅತ್ತೆ ಅಲ್ಲಿ ಕಾಣ್ತಿರ್ಲಿಲ್ವಲ್ಲ ಅಂತ ಅವನಿಗೆ ದೇವ್ಯಾನಿ ಮೇಲೆ ಸಂಶಯ ಶುರುವಾಗತ್ತೆ. ಸರಿ ಹೋಗ್ತಾನೆ. ಹೋದ್ರೆ ಈ ದೇವ್ಯಾನಿ ಅಲ್ಲಾಡಿಸ್ತಾಳೆ, ಭೂಮಿ ಭೂಮಿ ಯಾಕೆ ಬಂದ್ಲು ಇವಳು, ಇಲ್ಲಿ ಯಾಕೆ ಬಂದ್ಲು, ಏನ್ ಮಾಡಕ್ಕೋಸ್ಕರ ಬಂದ್ಲು ಅಂತೇಳಿ ಅಲ್ಗಾಡಿಸ್ತಾಳೆ. ಭೂಮಿ ಭೂಮಿ ಏಳು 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 ಅಂತೇಳಿ. ಜೊತೆಗೆ ಘಾಟ್ ಸ್ಮೆಲ್ಲು ಶುರು ಆಗುತ್ತೆ. ಏನ್ ಇಷ್ಟೊಂದು ಘಾಟ್ ವಾಸನೆ, ತಡಿಯಕ್ಕಾಗ್ತಾ ಇಲ್ವಲ್ಲ, ಏನೋ ಸ್ಪ್ರೇ ಮಾಡಿದ್ದಾರೆ ಅಂತ ಹೇಳಿ ದೇವ್ಯಾನಿ ಅನ್ಕೊಳ್ತಾರೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾರೆ. ಅಜಿತ್ ಬಂದ ತಕ್ಷಣ ದೇವ್ಯಾನಿ ಗಾಬರಿ ಆಗ್ಬಿಡ್ತದೆ. ಅಜಿತ್ ನೋಡೋ ಭೂಮಿ ಇಲ್ಲಿ ಬಿದ್ದಿದ್ದಾಳೆ, ನಾನು ಹೇಗೆ ಫೋನಲ್ಲಿ ಮಾತಾಡ್ಕೊಂಡ್ ಬಂದೆ, ಏನೋ ಸದ್ದಾಯ್ತಲ್ಲ ಅಂತ ನೋಡಿದ್ರೆ ಇಲ್ಲಿ ಬಿದ್ದಿದ್ದಾಳೆ ನೋಡು, ಆ ಎಚ್ಚರನೂ ಕೂಡ ಇಲ್ಲ. ಅಜಿತ್ ನೋಡ್ತಾರೆ. ಅದಕ್ಕೆ ದೇವ್ಯಾನಿ ಹೇಳ್ತಾಳೆ, ಅಯ್ಯೋ ಎಲ್ಲ ನನ್ನ ಮೇಲೆ ಅನುಮಾನಿಸ್ತೀಯಲ್ಲಪ್ಪ, ನಂಗೇನು ಗೊತ್ತಿಲ್ಲ ಕಣೋ, ಪ್ರಜ್ಞೆನೂ ಇಲ್ಲ, ಎತ್ಕೊಳ್ಳೋ ಅಂತ ಹೇಳಿ ಹೇಳ್ತಾಳೆ. ಸರಿ ಅವ್ನು ಎತ್ಕೊಂಡು ರೂಮ್ ಕೊಟ್ಟೋಗ್ತಾರೆ. ಈ ಪಾಪಿ ಅಶ್ವಿನಿ ಎಲ್ಲಾ ಕಡೆ ಸ್ಪ್ರೇನ ಆ ಚುಮುಕ್ಸ್ಬಿಟ್ಟು ಹೋಗಿರ್ತಾಳೆ. ಹಾ, ಅವಳು ಚಿಮುಕ್ಸ್ಬಿಟ್ಟು ಹೋಗಿ ಆ ನಂತರನೇ ಅವಳನ್ನ ಕರ್ಕೊಬಂದು ದೂಡೋದು ಅದ್ರೊಳಗಡೆ. ಕರ್ಕೊಂಡ್ ಬಂದು ಬೆಡ್ ಮೇಕ್ ಹಾಕ್ತಾರೆ. ಶ್ರವಣ ಕೂಡ ಓಡ್ ಬರ್ತಾನೆ. ಓಡ್ ಬಂದು ಅವನು ಭೂಮಿ ಕಾಲಡಿನೇ ಕೂತ್ಕೊಬಿಡ್ತಾನೆ ಪಾಪ. ಏನಾಯ್ತು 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 ಅಜಿತ, ನೋಡು ತಡ ಮಾಡೋದ್ ಬೇಡ, ನಾವ್ ಇಮ್ಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ, ಅಮ್ಮ ನೀರ್ ಕೊಡ ಮೇಲೆ ಒಂಚೂರು ನೀರ್ ಚಿಮುಕ್ಸೋಣ ಅಂತೇಳಿ ಶ್ರವಣ ನೀರ್ ಇಸ್ಕೋತಾರೆ. ಈಸ್ಕೊಂಡು ಚುಮುಕ್ಸ್ತಾರೆ. ಆಗ್ಲೂ ಆಗ್ಲೂ ಎಚ್ಚರ ಆಗೋದಿಲ್ಲ. ಶ್ರವಣ ಅಳಕ್ ಶುರು ಮಾಡ್ತಾನೆ ಪಾಪ. ಕಣ್ಣೀರು ಒರ್ಸ್ಕೋತಾರೆ, ತಡೆಯಕ್ಕೆ ಆಗೋದಿಲ್ಲ ದುಃಖನ. ಯಾಕೆ ಅಂದ್ರೆ ಕಣ್ಣರಿಯೋದನ್ನ ಕರುಳರಿಯುತ್ತೆ ಅನ್ನೋದು ಇದೇ ಅಲ್ವಾ ಸಂಬಂಧ, ತಂದೆ ಮಗಳ ಸಂಬಂಧ. ನಿಜವಾದಂತಹ ಮಗಳು ಈ ಸ್ಥಿತಿನಲ್ಲಿದ್ದಾಳೆ ಅಂದ್ರೆ ಎಷ್ಟು ಬೇಗ ಕರುಳಿಗೆ ಆ ನಾಡ್ತದೆ ನೋಡಿ, ಮನಸ್ಸಿಗೆ ಎಷ್ಟು ಬೇಗನೆ ತಡ್ತದೆ ಆ ಬಿಸಿ. ಹಿಂದೆ ಆ ಪುಟ್ಟ ಮಗುನ ಹಿಡ್ಕೊಂಡು ಮುದ್ದಾಡ್ಸಿದ್ದು, ಆ ಚೈನ್ ಹಾಕಿದ್ದು, ಅದೆಲ್ಲ ಜ್ಞಾಪಿಸ್ಕೊಳ್ತಾರೆ. ಅದ್ರ ಜೊತೆಗೆ ಭೂಮಿಗೆ ಆಶೀರ್ವಾದ ಮಾಡಿದ್ದು, ಭೂಮಿ ನಿನ್ ನನ್ನ ಮಗಳು ಅಂತ ಹೇಳಿದ್ದು, ಭೂಮಿ ಅಪ್ಪ ನೀವೇ ನನ್ನಪ್ಪ ಅಂತ ಹೇಳಿ ಅವಳು ಆಶೀರ್ವಾದ ಪಡ್ಕೊಂಡಿದ್ದು ಎಲ್ಲ ನೆನಪಾಗುತ್ತೆ. ರೀಲ್ ನಂಗೆ ಕಣ್ಮುಂದೆ ಬಿಚ್ಚೋಗ್ತದೆ. ಬಹಳ ಸಂಕಟದಿಂದ ಒದ್ದಾಡ್ತಾರೆ ಶ್ರವಣ್ಣು. ಅದನ್ನ ನೋಡಿ ಸಂಗೀತ ನಿಮ್ಮ ಭೂಮಿನ ಅಜಿತ್ತು ಬಚ್ಚಲ ಮನೆಗೆ ಕರ್ಕೊಂಡು ಹೋಗ್ತಾನೆ. ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಅಷ್ಟೊತ್ತಿಗಾಗ್ಲೇ ಶ್ರವಣ್ ಬೇಡ ಆಸ್ಪತ್ರೆ ಕರ್ಕೊಂಡು ಹೋಗೋಣ, ತಡ ಮಾಡೋದೇ ಬೇಡ. ಡಾಕ್ಟರ್ಗೂ ಕೂಡ ಫೋನ್ ಮಾಡ್ತಾರೆ. ಡಾಕ್ಟರ್ ಬರೋದ್ ಲೇಟ್ ಆಗ್ಬಿಟ್ರೆ ಹೊರ್ಟೋಗೋಣ, ಭೂಮಿಗೆ ಸೀರಿಯಸ್ ಅನಿಸ್ತಾ ಇದೆ, ಬನ್ನಿ ಡಾಕ್ಟರ್ ಅಂತ ಹೇಳಿ ಫೋನ್ ಮಾಡ್ತಾರೆ ಶ್ರವಣ. ಎಲ್ಲ ಅವಾಕ್ಕಾಗಿ ನೋಡ್ತಾರೆ, ಅಜಿತನು ಕೂಡ ಆಶ್ಚರ್ಯದಿಂದ ನೋಡ್ತಾರೆ. ಆ ಕ್ಷಣದಲ್ಲಿ ಅವಳಿಗೆ ಎಚ್ಚರ ಆಗ್ಬಿಡ್ತದೆ. ಎಚ್ಚರ ಆದ ತಕ್ಷಣ ಅಜಿತ್ ಬಚ್ಚಲ ಮನೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶ್ರವಣ್ ಅಳೋಕ್ ಶುರು ಮಾಡ್ತಾರೆ. ಅಳ್ತಾ ಇದ್ರೆ ಸಂಗೀತ ನೋಡ ಆಶ್ಚರ್ಯ. ಶ್ರವಣ್ ಶ್ರವಣ್ ಹೇಳ್ತಾನೆ, ಏನಿಲ್ಲಕ್ಕ, ಯಾಕೋ ನನಗೆ ಹೆಣ್ಮಗು ತಂದೆ ಅಂತನೋ ಏನೋ ಅಕ್ಕ, ಭೂಮಿ ಈ ಈ ರೀತಿ ಸ್ಥಿತಿನಲ್ಲಿ ಇದ್ದಾಗ ಅವಳಿಗೆ ತಂದೆ ಇಲ್ಲ ಅಂತಲೋ ಏನೋ, ಅವಳಿಗೆ ಸ್ಥಿತಿ ನೋಡಿದ್ರೆ ತಡಿಯಕ್ಕಾಗಲ್ಲ ನನಗೆ ಬಹಳ ಸಂಕಟ ಆಗುತ್ತೆ, ಅದಕ್ಕೆ ನನಗೆ ಅಳುನೇ ಬಂದ್ಬಿಡ್ತು, ಹತ್ತು ಬಿಟ್ನಕ್ಕ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಏನು ಇಲ್ಲ, ನಿಜವಾದಂತ ಸಂಬಂಧನೇ ಅಲ್ಲಿದೆಯಲ್ಲ, ತನ್ನ ಮಗಳೇ ತನ್ ತಾನು ತಂದೆ ತನ್ನ ಮಗಳೇ ಆ ಸ್ಥಿತಿನಲ್ಲಿದ್ದಾಳೆ. ಹಾಗಾಗಿ ಎಂತ ಕಳ್ಗಾದ್ರೂ ಕೂಡ ಅರ್ಥ ಹಾಗೆ ಆಗುತ್ತೆ ಅಲ್ವಾ. ಸರಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದ್ಮೇಲೆ ಅವನು ಅಪ್ಕೊಂಡು ಅಳ್ತಾನೆ, ಅಲ್ಲ ಭೂಮಿ ಏನಾಯ್ತು, ಯಾಕೆ ಹೋದೆ ಸ್ಟೋರ್ ರೂಮ್ ಹತ್ರ, ನನ್ನ ನನ್ನನ್ನ ಅರ್ಧ ದಾರಿಗೆ ಬಿಟ್ಟೋಗಲ್ಲ ಅಂತ ಮಾತು ಕೊಟ್ಟಿದ್ದೆ ಅಲ್ವಾ, ನೀ ಈಗ ಹೋದ್ರೆ ನಾನು ಏನ್ ಮಾಡ್ಬೇಕು, ನಾನು ಹೆಂಗಿರ್ಬೇಕು ಅಂತ ಪ್ರಜ್ಞೆ ತಪ್ಪಿದಾಗ ಅಪ್ಕೊಂಡು ಅಳ್ತಾ ಇರ್ತಾನೆ. ಅದನ್ನ ಈಗ ಮತ್ತೆ ಎಕ್ಸ್ಪ್ರೆಸ್ ಮಾಡ್ತಾನೆ, ಏನ್ ಭೂಮಿ ಏನಾಯ್ತು, ಯಾಕಲ್ಲ ಹೋದೆ, ಆ ಈ ಸ್ಥಿತಿಗೆ ಯಾರ್ ಕಾರಣ ಅಂತ ಹೇಳಿದಾಗ ಅಷ್ಟರಲ್ಲಿ ಭೂಮಿ ನೋಡ್ತಾ ಇರ್ತಾಳೆ. ನೋಡುವಷ್ಟರಲ್ಲಿ ಅಜಿತ್ ಅನುಮಾನ ಬರ್ತದೆ. ದೇವಯಾನಿ ಕಡೆ ನೋಡ್ತಾನೆ. ದೇವಯಾನಿ ಹೇಳ್ತಾಳೆ, ಅಯ್ಯೋ ಇಲ್ವೋ, ನಾನು ಮಂಜು ಫೋನ್ ಬಂತು ಮಾತಾಡ್ತಾ ಮಾತಾಡ್ತಾ ಯಾರೋ ಕಿಟಕಿ ಕಡೆ ಬೆಳಕ್ ಬಿಟ್ರು, ಬ್ಯಾಟ್ರಿ ಬಿಟ್ರು, ನಾನು ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಹೋದಾಗ ಸದ್ದಾಯ್ತು, ತೆಗ್ದೆ ಅಷ್ಟೇನಪ್ಪ, ಎಲ್ಲಾ ವಿಷಯಕ್ಕೂ ನನ್ನೇ ಅನುಮಾನಿಸ್ತೀಯಲ್ಲೋ ಅಂತ ಅಳೋಕ್ ಶುರು ಮಾಡ್ತಾಳೆ ದೇವಯಾನಿ. ಅಂತ ಒಂದು ಕ್ಷಣ ಸುಮ್ಮನಾಗ್ತಾನೆ. ರಾಮಣ್ಣ ಬೈತ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಡಾಕ್ಟ್ರು ಬಂದು ಎಲ್ಲ ಚೆಕಪ್ ಮಾಡ್ತಾರೆ. ಚೆಕಪ್ ಮಾಡ್ಬಿಟ್ಟು ಉಸಿರು ಬಿಗಿ ಹಿಡ್ದಿರೋದ್ರಿಂದ ಹೀಗಾಗಿದೆ, ಏನು ನಥಿಂಗ್ ಟು ವರಿ, ಏನ್ ತೊಂದರೆ ಇಲ್ಲ ಅಂತ ಹೇಳಿ ಮಾತ್ರೆ ಕಳಿಸ್ತೀನಿ ನಿಮ್ ಫೋನ್ಗೆ ಅಂತೇಳಿ ಅಜಿತ್ ಕೇಳ್ತಾನೆ. ಅಜಿತ್ ಆಯ್ತು ಡಾಕ್ಟ್ರೆ, ತುಂಬಾ thanks ಅಂತ ಹೇಳಿ ಡಾಕ್ಟರ್ನ ಆಚೆ ಕಳಿಸಿ ಹಾಗೇನೆ ಆ ಕಡೆ ಹೋಗ್ತಾರೆ. ಹೋದ್ರೆ ದೇವಯಾನಿ ಕೂಡ ಬರ್ತಾರೆ. ದೇವಯಾನಿ ಬಂದಾಗ ದೇವಯಾನಿ ಹೇಳ್ತಾರೆ, ನೋಡು ಈ ಕಿಟಕಿ ಕಡೆ ಯಾರೋ ಟಾರ್ಚ್ ಬಿಡ್ತಾ ಇದ್ರು ಕಣೋ, ಯಾರಿರ್ಬೋದು ಅಂತ ಕೆಳಕ್ ಇಳಿದ್ ಬಂದೆ. ಕೆಳಕಿಳಿದ್ ಬಂದಾಗ ಇಲ್ಲಿ ಯಾರು ಕಾಣ್ಲಿಲ್ಲ. ಹಂಗೆ ಅಂಜು ಫೋನ್ ಬಂತಲ್ಲ, ಮಾತಾಡ್ತಾ ಮಾತಾಡ್ತಾ ಸ್ಟೋರ್ ರೂಮ್ ಕಡೆ ಹೋದ್ರೆ ಸುದ್ದಾಯ್ತು. ಬಾಗಿಲು ತೆಗ್ದು ನೋಡಿದ್ರೆ ಭೂಮಿ ಪ್ರಜ್ಞೆ ತಪ್ಪಿದ್ದಾಳೆ. ನಂಗೆ ಏನು ಗೊತ್ತಿಲ್ಲಪ್ಪ, ಇದ್ರಲ್ಲಿ ನಾನು ಏನು ಮಾಡಿಲ್ಲ ಕಣೋ, ನನ್ನ ಅನುಮಾನಿಸ್ಬೇಡ ಅಂದಾಗ ಅಜಿತ್ ಹಂಗಾದ್ರೆ ಯಾರು ಬಂದಿರ್ಬೋದು ಇಲ್ಲಿಗೆ, ಯಾರಿರ್ಬೋದು ಅಂತೇಳಿ ಹಾಗೇನೆ ಕಣ್ಣಾಡಿಸ್ತಾನೆ. ಸಿಗರೇಟ್ ತುಂಡು ಬಿದ್ದಿರುತ್ತೆ. ತೆಗ್ದು ನೋಡ್ತಾನೆ ಸಿಗರೇಟು. ಅದೇ ಸಿಗರೇಟು ಯಾರು ಬಂದಿರ್ಬೋದು? ಒಂದು ಕ್ಷಣ ಅವಾಕ್ಕಾಗ್ಬಿಡ್ತಾಳೆ ದೇವಯಾನಿ. ಓ ಅಶ್ವಿನಿ ಇಷ್ಟೊಂದು ಖತರ್ನಾಕ್ ಐಡಿಯಾ ನನ್ ಮೇಲೆ ಮಾಡ್ತಾಳೆ ವಿರುದ್ಧ ಅಂತ ಹೇಳಿ. ತಕ್ಷಣ ಅಜಿತ್ಗೆ ಫ್ಲಾಶ್ ಆಗುತ್ತೆ, ಅಶ್ವಿನಿ ನಮ್ಮಲ್ಲಿ ಯಾರು ಸಿಗರೇಟ್ ಸೇದರಿಲ್ಲ, ಅಶ್ವಿನಿ ಅಂತ ಹೇಳಿ ತಕ್ಷಣನೇ ಅವಳ ಮೇಲೆ ಅವನಿಗೆ ಎಷ್ಟು ಬೇಗ ಫ್ಲಾಶ್ ಆಗುತ್ತೋ. ಎಷ್ಟೇ ಆಗ್ಲಿ ಪೊಲೀಸ್ ಬುದ್ಧಿ ಅಲ್ವಾ, ಇದೇ ನೋಡಿ ಇಂಟೆಲಿಜೆನ್ಸ್ ಅನ್ನೋದು. ಇನ್ನು ಶುರು ಅವಳಿಗೆ ಮಾರಿ ಹಬ್ಬ, ಇನ್ ಬಿಡೋದಿಲ್ಲ. ತನಿಖೆ ಶುರು ಮಾಡಿ ಅವಳನ್ನಂತೂ ಬಲಿ ಹಾಕ್ತಾನೆ ಅಶ್ವಿನಿನ. ಖಂಡಿತ ಆದಷ್ಟು ಬೇಗನೆ ಇದು ಬಯಲಾಗ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.